ಪಂಚ ತುಳಸಿ ಅಂತ ಇದರ ಹೆಸರು. ನಮ್ಮ ದೇಶದಲ್ಲಿ ಸುಮಾರು ಹನ್ನೆರಡು ಜಾತಿಯ ತುಳಸಿ ಇದೆ. ಅದರಲ್ಲಿ ಔಷಧೀಯ ಗುಣಗಳು ಜಾಸ್ತಿ ಇರ್ತಕ್ಕಂಥ ಐದು ಜಾತಿಯ ತುಳಸಿಯನ್ನು ಸೆಲೆಕ್ಟ್ ಮಾಡ್ಕೊಂಡು ಮಾಡಿರ್ತಕ್ಕಂಥ ಪ್ರಾಡಕ್ಟು. ಅದಕ್ಕೆ ಇದನ್ನು ಪಂಚ ತುಳಸಿ ಅಂತ ಕರಿತೀವಿ. ಸೊ ಈ ಪಂಚ ತುಳಸಿನ ನಾವು ಯಾಕೆ ನೀರು ಜೊತೆ ಹಾಕೊಂಡು ಸೇವನೆ ಮಾಡಬೇಕು ಅಂತಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಇದರಲ್ಲಿ ಯಥೇಚ್ಛವಾದಂಥ ಆಮ್ಲಜನಕ ಇದೆ. ಒಂದು ಉಸಿರಾಟ ಸ ಸ ಪ್ರಾಬ್ಲಮಿಂದ ಹಿಡಿದು ನಮ್ಮ ದೇಹದ ಸುಮಾರು ಇನ್ನೂರ ಹತ್ತರಿಂದ ಇನ್ನೂರಿಪ್ಪತ್ತು ಕಾಯಿಲೆಗಳಿಗೆ ರೋಗ ನಿರೋಧಕ ಶಕ್ತಿಯನ್ನು ಒದಗಿಸ್ಕೊಡ್ತಕ್ಕಂಥ ಏಕೈಕ ಪ್ರಾಡಕ್ಟ್ ಇದು. ಎಷ್ಟು? ಸುಮಾರು ಇನ್ನೂರ ಎಪ್ಪತ್ತೈದು ಹೇಳ್ತಾರೆ. ಇನ್ನೂರ ಎಪ್ಪತ್ತೈದು ಕಾಯಿಲೆಗಳಿಗೆ ಮದ್ದಂತೆ ಇದು. ಯಾವುದು? ತುಳಸಿ.
ತುಳಸಿ.
ಇದು ನಮ್ಮ ವೈದ್ಯಕೀಯ ಲೋಕ ಈ ಒಂದು ಕೆಮಿಕಲ್ ಟ್ಯಾಬ್ಲೆಟ್ಸ್ಗಳಾಗಿರ್ಬೋದು, ಔಷಧಿಗಳನ್ನು ಕಂಡುಹಿಡಿಲಿಕ್ಕಿಂತ ಮುಂಚೆ ಅನಾದಿ ಕಾಲದಿಂದಲೂ ಪುರಾಣಗಳ ಕಾಲದಿಂದಲೂ ಇದು ನಮಗೆ ಔಷಧಿ ಅನ್ನುವಂಥ ನಮ್ಮ ಹಿರಿಯರ ಪರಂಪರೆಯಿಂದ ತಿಳ್ಕೊಂಡಿದ್ದೀವಿ, ನಿಜ ತಾನೇ?
ಆಯುರ್ವೇದ ಆಯುರ್ವೇದ
ಆಯುರ್ವೇದ ಕಾಲದಿಂದನೂ ಇದ್ರ ಸತ್ವ ನಮ್ಗೆ ಗೊತ್ತೇ ಇದೆ. ಸೊ ಅದನ್ನು ನಾವು ಲೈವ್ ಆಗಿ ನೋಡ್ತಕ್ಕಂಥ ಒಂದು ಟೆಸ್ಟಿಮೋನಿಯನ್ನು ಈಗ ಕೊಡ್ತೀವಿ. ಇದು ಹೇಗೆ? ಈಗ ಫಾರ್ ಎಕ್ಸಾಂಪಲ್ ನಮ್ಮ ದೇಹದೊಳಗಡೆ ನಮಗೆ ಗೊತ್ತಿದ್ದು ಮತ್ತು ಗೊತ್ತಿಲ್ಲದೇನೆಯೂ ವಿಷಕಾರಕ ಅಥವಾ ವಿಷಪೂರಿತ ಆಹಾರಗಳನ್ನು ಸೇವನೆ ಮಾಡ್ತಿದ್ದೀವಿ. ಫಾರ್ ಎಕ್ಸಾಂಪಲ್ ಈಗ ಟೊಮೆಟೊ ಬೆಳೀತಾರೆ, ನಿಮ್ಮ ಕೋಲಾರ ಟೊಮೆಟೊ ಬೆಳೆಯೋರಿ ಪ್ರಸಿದ್ಧಿ ಅಲ್ವಾ? ಅವರಿಗೆ ಪಂಚತುಳಸಿ ಬಗ್ಗೆ ಗೊತ್ತಿದೆಯೋ ಗೊತ್ತಿಲ್ವೋ, ಆದರೆ ಒಂದು ದೊಡ್ಡ ದೊಡ್ಡ ಔಷಧಿ ಅಂಗಡಿಗಳಲ್ಲಿ ಯಾವ್ಯಾವ ಐಟಮ್ಸ್ ಇದೆ, ಕ್ರಿಮಿನಾಶಕ ಕೀಟನಾಶಕ ಇದೆ ಅಂತ ಆ ರೈತರುಗಳು ಒಂದೊಂದು ಒಂದೊಂದ್ರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಬಟ್ ಇವತ್ತು ಹಣ್ಣು, ಟೊಮೆಟೊ ಹಣ್ಣು ಬಂದಿರ್ತದೆ, ಊಜಿ ಬರುತ್ತೆ, ಚುಚ್ಚುತ್ತೆ, ಊಜಿ ಚುಚ್ಚಿದ ತಕ್ಷಣ ಹುಳ ಬರುತ್ತೆ ಅಂತ ಹೇಳಿ ಇಮಿಡಿಯೇಟು ಎತ್ತ ಕೊರಾಜೆನ್ ಅಂತ ಭಾರಿ ವಿಷಕಾರಿ ಔಷಧಿ ಔಷಧಿಗಳನ್ನ ಸ್ಪ್ರೇ ಮಾಡ್ತಾರೆ. ಮತ್ತು ಅದರ ಒಂದು ಅಥವಾ ಎರಡೇ ದಿನಕ್ಕೆ ಹಣ್ಣನ್ನು ಅವ್ರು ಹಾರ್ವೆಸ್ಟ್ ಮಾಡಿ ಮಾರ್ಕೆಟಿಗೆ ಕೊಡ್ತಾರೆ. ನಾವು ಅದನ್ನು ತಿಂತಾ ಇದ್ದೀವಿ ತಾನೆ?
ಹೌದು.
ಅದೇ ಥರ ಬದನೆಕಾಯಿ ಆಗಿರ್ಬೋದು, ಪಡ್ಲಕಾಯಿ ಆಗಿರ್ಬೋದು, ಹೀರೆಕಾಯಿ, ಪ್ರತಿಯೊಂದಕ್ಕೂ ಊಜಿ ಹೊಡಿತದೆ ಅಂತ ಕಾಯಿಗೆಲ್ಲ ಸ್ಪ್ರೇ ಮಾಡಿ ಮತ್ತೆ ಮೂರು ದಿವ್ಸಕ್ಕೆ ಹಾರ್ವೆಸ್ಟ್ ಮಾಡಿ ಮಾರ್ಕೆಟಿಗೆ ಕೊಡ್ತಾರೆ. ಅದನ್ನೇ ತಿಂತಾ ಇದ್ದೀವಿ. ಅಂದರೆ ಗೊತ್ತಿದ್ದು ವಿಷ ತಿಂತಾ ಇದ್ದೀವಿ ತಾನೆ?
ಹೌದು ಸರ್.
ಒಂದು ಭಾಗ ಆದರೆ ಇನ್ನೊಂದು ಭಾಗ ನಾವು ತಿಂತಕ್ಕಂಥ ಪಾನಿಪುರಿ ಅಂತ ಅಥವಾ ಅಲ್ಲಿ ತನಕ ಯಾಕೆ ಹೋಗ್ತೀವಿ, ಬೆಳಿಗ್ಗೆದ್ದು ಕುಡಿತಕ್ಕಂಥ ಟೀಗೆ ಟೇಸ್ಟಿಂಗ್ ಪೌಡ್ರ್ ಹಾಕಿರ್ತಾರೆ, ನಿಜ ತಾನೇ? ಕಲರ್ ಬರಲಿ ಬಣ್ಣ ಬಿಡಲಿ ಅಂತ ಅದು ಟೇಸ್ಟಿಂಗ್ ಪೌಡ್ರು. ಆ ಟೇಸ್ಟಿಂಗ್ ಪೌಡ್ರು ಕೂಡ ವಿಷನೇ ತಾನೆ. ಹೀಗೆ ಆ ವಿಷಕ ಆ ವಿಷ ತ್ಯಾಜ್ಯಗಳನ್ನು ನಮ್ಮ ಬಾಡಿಯಿಂದ ಇದು ರಿಮೂವ್ ಮಾಡುವಂಥ ಕೆಲಸವನ್ನು ಮಾಡುತ್ತೆ. ಯಾವುದು?
ರುಚಿ, ಬಣ್ಣ, ಪ್ರಿಸರ್ವೇಟಿವ್ ಮೂರು.
ಹೌದು, ಅದರಿಂದ ಬರ್ತಕ್ಕಂಥ ನಮ್ಮ ಬಾಡಿಗೆ ಹಾನಿಕಾರಕ ಅಂಶಗಳಿರ್ತದಲ್ಲ, ಆಗ್ತಕ್ಕಂಥ ಟಿಂಚರ್ ಇದು, ಆಯಿತಾ? ಇದನ್ನ ನಾವು ಕುಡಿಲಿಕ್ಕಾಗತ್ತಾ? ಬಾಡಿಗೆ ಹಚ್ಕೋಬೋದು, ಗಾಯಕ್ಕೆ ಕುಡಿಲಿಕ್ಕಾಗತ್ತಾ? ಯಾಕೆ? ಅದರಲ್ಲೂ ಕೂಡ ವಿಷಕಾರಕ ಅಂಶ ಇದ್ದೇ ಇರ್ತದೆ
ಸ್ಪ್ರೇ ಸ್ಪ್ರೇ ಕೂಡ.
ನೋಡಿ. ಅದನ್ನು ನಾವು ನೀರಿಗೆ ಮಿಶ್ರಣ ಮಾಡ್ತಾ ಇದ್ದೀವಿ.
ಸಾಕು. ನೋಡಿ, ಇನ್ನೊಂದು ಸ್ವಲ್ಪ ಡಾರ್ಕ್ ಇದೆ.
ಇನ್ನು ಸ್ವಲ್ಪ ಹಾಕಿ ಸರ್.
ವಿಷ ಜಾಸ್ತಿ ಬಾಡಿಗೆ ಸೇರಿದೆ.
ಹ್ಮ್ ಹೌದು.
ಕಲರ್ ಫುಲ್ ಬಂದ್ಬಿಡ್ತು.
ನೀವು ವಿಡಿಯೋ ಮಾಡ್ತಾ ಇದ್ದೀರಲ್ಲ ಸರ್.
ಯಾರು ನೋಡಿದ್ರೆ.
ನೋಡಿ, ನಮ್ಮ ಬಾಡಿಗೆ ನಾವು ಕುಡಿತಕ್ಕಂಥ ವಾಟರಲ್ಲಿ ಎರಡು ಲೀಟ್ರಿಗೆ ಎರಡು ಡ್ರಾಪ್ಸ್ ಅಂತ ನಾವು ದಿನ ಸೇವನೆ ಮಾಡ್ತಾ ಇರ್ತೀವಿ. ಬೆಳಿಗ್ಗೆ ಒಂದೆರಡು ಅಥವಾ ಒಂದು ಐದು ಐದು ಡ್ರಾಪ್ಸ್ ಹಾಕಿದ್ರೆ ಏನು ಸಮಸ್ಯೆ ಇಲ್ಲ. ಬೆಳಿಗ್ಗೆ ಒಂದು ಐದು ಡ್ರಾಪ್ಸು, ನೈಟ್ ಒಂದು ಐದು ಡ್ರಾಪ್ಸ್ ಹಾಕತ್ತಾ ಹೋಗ್ತೀವಿ ಅಂತಂದರೆ, ನಾನು ಇದಕ್ಕೆ ಹಾಕ್ತೀನಿ ನೋಡಿ ಒಂದಕ್ಕೆ. ಈ ಥರ ನಮ್ಮ ಬಾಡಿಯಲ್ಲಿ ಇರ್ತಕ್ಕಂಥ ವಿಷ ತ್ಯಾಜ್ಯಗಳನ್ನು ಅಥವಾ ವಿಷಪೂರಿತ ಅಂಶಗಳನ್ನು ನೀಟಾಗಿ ತೆಗೆದು ಬಿಸಾಕುತ್ತೆ ನಮ್ಮ ಒಂದು ಈ ಪಂಚ ತುಳಸಿ. ಆಯಿತಾ?
ಡಿಟಾಕ್ಸಿಫಿಕೇಶನ್.
ಇನ್ನೂ ಬೇಕು ಅಂತಂದರೆ ಇನ್ನೊಂದು ಸ್ವಲ್ಪ ಹಾಕಿ ಇನ್ನೂ ವೈಟ್ ಆಗಿಬಿಡ್ತದೆ ನೋಡಿ. ಇದೇ ಥರ ವರ್ಕ್ ಮಾಡುತ್ತೆ. ಹಿಂಗೆ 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 ಮಾಡ್ತಾ ಇದ್ದಲ್ಲ
ಹ್ಞೂ ಹ್ಞೂ
ನೋಡಿ.
ಓಕೆ, ಕಲಕಿ ಸರ್.
ಹಾಂ, ಆಗ್ತದೆ, ಆಗುತ್ತೆ.
ಹಾಂ, ವೈಟ್ ಆಗ್ತಾ ಇದೆ, ಫುಲ್ ವೈಟ್ ಆಗ್ತಾ ಇದೆ.
ಒಂದು ಐದು ನಿಮಿಷ ಆಗುತ್ತೆ ಕಡೆ.
ಎಸ್, ಸೂಪರ್.
ಆಗೋಯ್ತು.
ಓಕೆನಾ?
ಓಕೆ.
ಸೊ ಇದನ್ನು ನೋಡಿ, ಅರವತ್ತು ರೂಪಾಯಿ ರೇಟ್ ಇದು.
ವಿಷಕಾರಿ.
ಯಾರೂ ಅರವತ್ತು ರೂಪಾಯಿಗಿಂತ ಕಮ್ಮಿ ಕೊಡಿ ಅಂತ ಒಬ್ಬರು ಕೇಳೋದಿಲ್ಲ. ನನಗೊಂದು ಪೀಸ್ ಕೊಡಿ ಸರ್, ನನಗೊಂದು ಪೀಸ್ ಕೊಡಿ ಸರ್ ಅಂತ ಹತ್ತು ಪಾಯಿಂಟ್ ಹತ್ತು ಹತ್ತು ಅಲ್ಲೇ ಹತ್ತು ಪೀಸ್ ಎಲ್ಲ ಆಯ್ತವೆ. ನಮಗೆ ಅಲ್ಲಿಗೆ ಮುನ್ನೂರು ರೂಪಾಯಿ ಸಂಪಾದನೆ ಆಯಿತು. ನಮ್ಗೊಂದಕ್ಕೊಂದು ಫ್ರೀ ಬಂದಿರ್ತದ.
ಹೌದು ಹೌದು ಹೌದು
ಅರವತ್ತು ರೂಪಾಯಿ ಯಾರು ಬೇಕಾದ್ರೂ ಕೊಟ್ಟು ತಗೋತಾರೆ, ಅವ್ರಿಗೆ ದೊಡ್ಡ ದುಡ್ಡಲ್ಲ. ಇಷ್ಟು ಮಾಡಿ ತೋರಿಸ್ಬೇಕು ಅಷ್ಟೇ. ಈ ಥರ ಮಾಡಿ ತೋರಿಸಿದ್ರೆ ಅವ್ರಿಗೆ ಸ್ವಲ್ಪ ಕೊಡಿ ಅಂತ ಹಿಂಗೆ ಮೂಸ್ ನೋಡ್ತಾರೆ ಮಾತ್ರ ಭಾರಿ ಚೆನ್ನಾಗಿ. ಅದೆಲ್ಲ ಗಮ್ ಗಮನಿಸಿದ್ದೀನಿ ನಾನು, ಆಯಿತಾ?
ಹೌದು, ಗಮನಿಸ್ತಾರೆ. ಹೌದು ಹೌದು.
ಒಂದು ಜಾಗದಲ್ಲಿ ಹತ್ತು ಪೀಸ್ ಅಂತೂ ಮಿನಿಮಮ್ ಹೋಗುತ್ತೆ.